Hi friends, welcome back to my YouTube channel. ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಇಡೀ ದಿನದೇ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇವತ್ತು ಶುಕ್ರವಾರದ ಫುಲ್ ಬ್ಲಾಗ್ ಹಾಕಿದ್ದೀನಿ, ಏನೇನು ಮಾಡಿದೆ ಅಂತ. ಇವತ್ತು ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಡು ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಮಸಾಲ ಮಜ್ಜಿಗೆ ಮಾಡ್ತಾಯಿದ್ದೀನಿ. ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಮಸಾಲ ಮಜ್ಜಿಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ವೀಡಿಯೋನ ಸ್ವಲ್ಪ ಮೊಬೈಲ್ನ ಸ್ವಲ್ಪ ಕ್ರಾಸಲ್ಲಿ ಇಟ್ಟಿದ್ದೀನಿ, ಹಾಗಾಗಿ ವೀಡಿಯೋ ಅಷ್ಟು ಕ್ಲಿಯರಿಟಿಯಾಗಿ ಬಂದಿಲ್ಲ. ಸ್ವಲ್ಪ ಅಷ್ಟೇ ಮಜ್ಜಿಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಒಂದು ಗ್ಲಾಸ್ ಆಗೋಷ್ಟು. ನೋಡಿ ಫ್ರೆಂಡ್ಸ್, ನನಗೊಂದು ಗ್ಲಾಸು, ನನ್ನ ಮಗುಂಗೆ ಒಂದು ಗ್ಲಾಸು, ಸೇಮ್ ಒಂದೇ ಥರ ಗ್ಲಾಸು. ಒಂದು ದೊಡ್ಡ ಗ್ಲಾಸ್ ಇದೆ, ಒಂದು ಪುಟ್ಟ ಗ್ಲಾಸ್ ಇದೆ, ಸೇಮ್ ಟು ಸೇಮ್. ಈಗ ಮಜ್ಜಿಗೆ ಸತ ರೆಡಿ ಮಾಡ್ತಾಯಿದ್ದೀನಿ. ಮಜ್ಜಿಗೆ ಮಾತ್ರ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಮಸಾಲ ಮಜ್ಜಿಗೆ ವೀಕ್ಲಿ ಒನ್ ಟೈಮ್ಸ್ ಆದರೂ ಈ ಥರ ಕುಡಿಬೇಕು. ಮತ್ತು ಸಂಜೆಗೋಸ್ಕರ ಸ್ವಲ್ಪ ಸ್ನ್ಯಾಕ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಏನು ಅಂದರೆ ಮ್ಯಾಂಗೋ. ನಾನು ಮಾವಿನ ಹಣ್ಣು ತಿನ್ನಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಸ್ವಲ್ಪ ಕ್ಯಾರೆಟ್ ತಿಂತಾಯಿದ್ದೀನಿ. ಸ್ವಲ್ಪ ಡಯಟ್ ಮಾಡ್ತಾಯಿದ್ದೀನಿ. ಸ್ವೀಟ್ ಐಟಮ್ ಸ್ವಲ್ಪ ಪೂರ್ತಿ ಕಮ್ಮಿನೇ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದು ಸಂಜೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಫ್ಲವರ್ಸ್ ಎಲ್ಲ ತೊಗೊಂಬಂದಿಟ್ಕೊಂಡಿದ್ದೀನಿ. ಹೂವು ಮತ್ತು ಹೂವು ಎಲ್ಲ ತೊಗೊಂಬಂದೆ. ಬರೀ ಎಷ್ಟು 100 ಗ್ರಾಮೇ 50 ರೂಪಾಯಿ ಆಗೋಗಿದೆ ಫ್ರೆಂಡ್ಸ್. ಸಾಕಾಗುತ್ತೆ ನಮ್ಗೆ. ಹಂಗಾಗಿ ಒಂದು 100 ಗ್ರಾಮ್ ಅಷ್ಟು ಹೂವು ತೊಗೊಂಬಂದಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಸತ ಹೋಗ್ಬಿಟ್ಟು ಬಂದೆ. ದೇವಸ್ಥಾನದಲ್ಲಿ ಶ್ರಾವಣ ಆಗಿರೋದ್ರಿಂದ ಪ್ರಸಾದ ಸತ ಕೊಟ್ಟರು. ಅಲ್ಲಿಂದ ಬಂದು ಕ್ಯಾಪ್ಸಿಕಂ ರೈಸ್ ಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಪಟ್ ಅಂತ 10 ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಒಂದು ಸತಿ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಏನೇನು ತೊಗೊಂಡಿದ್ದೆ ಅಂದರೆ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 4 ಟೊಮೊಟೊ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಜ್ಜಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಅಂಗಡಿ ಪೇಸ್ಟ್ ಅಲ್ಲ ಇದು. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕಿಡೋಣ. ಪಟ್ಟಂತ ಏನಿದ್ರು ಒಂದು 5 ನಿಮಿಷ 10 ನಿಮಿಷ, ಈಗ ಏನು ತರಕಾರಿ ಇಲ್ಲ ಅಂತ ಅಂದಾಗ ಆರಾಮಾಗಿ ಮಾಡ್ಕೋಬೋದು. ಇವಾಗ ಸ್ವಲ್ಪ ಎಣ್ಣೆ ಕಾಯಿಸ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಎಣ್ಣೆ ಬೇಕಾಗುತ್ತೋ ಅಷ್ಟು ಸೇರಿಸ್ಕೊಳ್ಳಿ. ಇವಾಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಜೀರಿಗೆ ಹಾಕ್ಕೊತಿದ್ದೀನಿ. ಸಾರಿ ಫ್ರೆಂಡ್ಸ್, ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಈ ರೈಸ್ ಬಾತ್ ಅಂತೂ ತುಂಬ ಟೇಸ್ಟಿಯಾಗಿ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಆರಾಮಾಗಿ ಮಾಡ್ಕೊಬೋದು. ಇವಾಗ ಚಪಾತಿಗೆ ಮತ್ತು ರೈಸ್ಗೆಲ್ಲ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಚಪಾತಿಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಕರಿಬೇವು ಸತ ಹಾಕ್ಕೊತಾ ಇದ್ದೀನಿ. ಚಪಾತಿ ಮಾಡೋಣ ಅಂತಲೇ ರೆಡಿ ಮಾಡಿಕೊಂಡೆ, ಬಟ್ ತುಂಬ ತಲೆನೋವ್ತಾ ಇತ್ತು ಫ್ರೆಂಡ್ಸ್. ಹಾಗಾಗಿ ಏನು ಚಪಾತಿ ಏನು ಮಾಡಲಿಲ್ಲ. ರೈಸ್ಗೂ ಸಖತ್ ಕಾಂಬಿನೇಷನ್ ಅನಿಸುತ್ತೆ. ಬ್ಯಾಚುಲರ್ಸಿಗಂತೂ ತುಂಬಾ ಈಸಿ ಅನಿಸುತ್ತೆ. ಇವಾಗ ಕ್ಯಾಪ್ಸಿಕಮ್ ಸೇರಿಸ್ಕೊಳ್ಳೋಣ ಇದಕ್ಕೆ. ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ದಪ್ಪ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. 3 ಜನಕ್ಕೆ ಆರಾಮಾಗಿ ಈ ಕ್ವಾಲಿಟಿಯಲ್ಲಿ ಕ್ಯಾಪ್ಸಿಕಮ್ಮು ಆರಾಮಾಗಿ 3ರಿಂದ 4 ಜನ ತೊಗೊಂಡು ಬಂದು ಊಟ ಮಾಡ್ಬೋದು ಫ್ರೆಂಡ್ಸ್. ಒಂದು ದಪ್ಪ ಕ್ಯಾಪ್ಸಿಕಮ್ಮು, 4 ಟೊಮೊಟೊ, ಒಂದು 2 ದಪ್ಪದ ಈರುಳ್ಳಿ ತೊಗೊಂಡಿದ್ದೀನಿ.
ಇವಾಗ ಈರುಳ್ಳಿ ಸ್ವಲ್ಪ ಸೇರಿಸ್ಕೊಳ್ಳೋಣ. ಈರುಳ್ಳಿ ತುಂಬ ಸಣ್ಣ ಕಟ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಗ್ರೇವಿ. ಸೆಂಟ್ರಲ್ ಸೆಂಟ್ರಲ್ ನನ್ನ ಮಗನ ವಾಯ್ಸು ಕೇಳ್ತಿದೆ ಫ್ರೆಂಡ್ಸ್, ಯಾರು ಬೇಜಾರು ಮಾಡ್ಕೋಬೇಡಿ. ನಾನು ಸುಮ್ಮನಾಗಿದ್ದ ತಕ್ಷಣ ಅವನು ಸುಮ್ಮನಾಗ್ತಾನೆ. ನಾನು ಯಾವಾಗ ವಾಯ್ಸ್ ಓವರ್ ಕೊಡೋಣ ಅಂತ ಸ್ಟಾರ್ಟ್ ಮಾಡ್ಕೊತೀನಿ, ಅವನು ವಾಯ್ಸ್ ಓವರ್ ಕೊಡೋಕೆ ಬರ್ತಾನೆ. ಇವಾಗ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಸೇರಿಸ್ಕೊಂಡು ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫುಲ್ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡಲಿಲ್ಲ ಅವನು, ಹಾಗಾಗಿ ಸ್ವಲ್ಪ ಅವನು ಸುಧಾರಿಸ್ಬಿಟ್ಟು ಆಮೇಲೆ ವಾಯ್ಸ್ ಓವರ್ ಕೊಡೋಣ ಅಂತ ಕಂಟಿನ್ಯೂ ಮಾಡ್ಕೊತಿದ್ದೀನಿ. ಇವಾಗ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಹೆಚ್ಚಿಟ್ಟಿರೋಂಥ 4 ಟೊಮೊಟೊ ಸುತ್ತ ಸೇರಿಸ್ಕೊಳ್ಳೋಣ. ನೋಡಿ, ಇದನ್ನು ಟೊಮೊಟೊ ಎಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗೆ ಬೇಯ್ತು ಅಂದರೆ ಕ್ಯಾಪ್ಸಿಕಮ್ ಗೊಜ್ಜು ಮಾತ್ರ ಸೂಪರಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇವರೇನಪ್ಪ ಪದೇ ಪದೇ ಹೇಳ್ತಿದ್ದಾರೆ ಅನ್ಕೋಬೇಡಿ, ತುಂಬ ಚೆನ್ನಾಗಾಗುತ್ತೆ. ಎಮರ್ಜೆನ್ಸಿ ಅಂದರೆ ಇವಾಗ ಏನು ತರಕಾರಿ ವೆಜಿಟೇಬಲ್ಸ್ ಏನೂ ಇದ್ದಾಗ ಆರಾಮಾಗೆ ಮಾಡ್ಕೋಬೋದು ಫ್ರೆಂಡ್ಸ್ ಇದು ಈ ಗೊಜ್ಜನ್ನ. ಇವಾಗ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ ನಾನು. ಇವಾಗ ಕುದೀತಾ ಇತ್ತಲ್ವ, ನೋಡಿದ್ರಲ್ವ ಫ್ರೆಂಡ್ಸ್. ಇವಾಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಕ್ಯಾಪ್ಸಿಕಮಲ್ಲಿ ಸ್ವಲ್ಪ ಉಪ್ಪಿರುತ್ತೆ ಫ್ರೆಂಡ್ಸ್, ಆಗ ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ, ನಾನು ಎಷ್ಟೋ ಸತಿ ನೋಡಿದ್ದೀನಿ. ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಬೇಕಾದರೆ ಮತ್ತೆ ಎಕ್ಸ್ಟ್ರಾ ಹಾಕ್ಕೊಳ್ಳೋಣ. ಸುಮ್ಮನೆ ಉಪ್ಪು ಮಾಡಿದ್ರೆ ವೇಸ್ಟ್ ಆಗಿಬಿಡುತ್ತಲ್ವ ಫ್ರೆಂಡ್ಸ್ ಗ್ರೇವಿ ಎಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಆಚೆ ಖಾರದ ಪುಡಿ ಕಲರ್ ಸತ ಸಖತ್ತಾಗಿ ಕೊಡುತ್ತೆ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು. ಒಂದು 10 ನಿಮಿಷ ಏನು ಬೇಡ ಫ್ರೆಂಡ್ಸ್, ಒಂದು 5 ನಿಮಿಷ ಸಾಕು. ಚೆನ್ನಾಗಿ ಕುದಿ ಬಂತು ಅಂದರೆ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನಾನು ಚೆನ್ನಾಗಿ ಫಸ್ಟ್ ಬೇಯಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಎಲ್ಲ ಮೆತ್ತಗಾಗಬೇಕು, ಕ್ಯಾಪ್ಸಿಕಮ್ ಸತ ಮೆತ್ತಗಿರಬೇಕು, ತುಂಬ ಚೆನ್ನಾಗಿ ಅನಿಸುತ್ತೆ. ಅಷ್ಟೇ ನೀರು ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಲೋಟ ಹಾಕಿದ್ದೀನಿ ಅಷ್ಟೇ. ಈಗ ಆಲ್ರೆಡಿ ಬೆಂದಿತ್ತು, ಸುಮ್ಮನೆ ಒಂದು ರೌಂಡ್ ನೀರಲ್ಲೂ ಸತ ಚೆನ್ನಾಗಿ ಬೇಯ್ಕೊಳ್ಳಿ ಅಂತ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚಪಾತಿ, ಪರೋಟ, ಪೂರಿ ಜೊತೆಗೆ ಮಾತ್ರ ಸಖತ್ತು ಕಾಂಬಿನೇಷನ್ ಇರುತ್ತೆ. ರೈಸ್ ಜೊತೆನೂ ಅಷ್ಟೇ ಫ್ರೆಂಡ್ಸ್. ಇವಾಗ ಈ ಕಡೆ ರೈಸ್ ಸತ ರೆಡಿ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ರೈಸ್ ಜೊತೆ ಕ್ಯಾಪ್ಸಿಕಮ್ ಗೊಜ್ಜು ಮಾತ್ರ ಮಸ್ತ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಎರಡು ಸತ ರೆಡಿ ಆಯಿತು, ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಎಣ್ಣೆ ಎಲ್ಲ ಬಿಟ್ಕೊಂಡಿರುತ್ತೆ ಫ್ರೆಂಡ್ಸ್. ನಾನು ಎಣ್ಣೆ ಜಾಸ್ತಿ ಹಾಕಲಿಲ್ಲ, ನಿಮಗೆ ಸ್ಟಾರ್ಟಿಂಗ್ ವಿಡಿಯೋದೆಲ್ಲ ತೋರಿಸ್ದೆ. ಇವಾಗ ನೋಡಿ ಫ್ರೆಂಡ್ಸ್, ರೈಸ್ ಮತ್ತು ಕ್ಯಾಪ್ಸಿಕಮ್ ಗೊಜ್ಜು ರೆಡಿ ಆಯಿತು. ಟೊಮೊಟೊ ಗೊಜ್ಜು ಥರನೇ ಫ್ರೆಂಡ್ಸ್, ಆದರೆ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೋಬೇಕು, ಸ್ವಲ್ಪ ಡಿಫ್ರೆಂಟು ಟೇಸ್ಟ್ ಕೊಡುತ್ತೆ. ಇವಾಗ ಸ್ವಲ್ಪ ಕಲಿಸ್ಬಿಟ್ಟು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ತುಂಬ ಸುಡ್ತಾ ಇತ್ತು, ಹಾಗಾಗಿ ಕಲ್ಸೋಕ್ಕೆಲ್ಲ ಆಗ್ತಾ ಇರಲಿಲ್ಲ ಕೈಯಲ್ಲಿ. ಫುಲ್ಲು ಸುಡು ಸುಡ ರೈಸ್ ತೊಗೊಂಡಿದ್ದಲ್ಲ ಫ್ರೆಂಡ್ಸ್, ಹಾಗಾಗಿ ಚಿಕ್ಕ ಮಕ್ಕಳಿಗೆ ಮತ್ತು ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡೋರೆಲ್ಲ ಆರಾಮಾಗಿ ಕಲಿಸ್ಬಿಟ್ಟು ಪ್ಯಾಕ್ ಮಾಡಿಕೊಡ್ಬೋದು. ಫುಲ್ಲು ಬಾಕ್ಸ್ ಖಾಲಿ ಆಗೋ ಥರ ಇರುತ್ತೆ ಫ್ರೆಂಡ್ಸ್ ಈ ರೈಸ್ ಬಾತ್ ಮಾತ್ರ. ನೋಡಿ, ಒಂದ್ಸತಿ ಲಾಸ್ಟಲ್ಲೆಲ್ಲ ಕಲಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆರಾಮಾಗಿ ಬೆಳಗ್ಗೆ ಟಿಫನಿಗೆ ಆರಾಮಾಗಿ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ, ಒಂದು ಸ್ವಲ್ಪನೂ ಮಿಕ್ಸಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗುತ್ತೆ. ಚಿತ್ರಾನ್ನ ತಿಂದು ತಿಂದು ಬೋರ್ ಆಗಿದ್ದರೆ ಈ ಥರ ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
अगले हफ्ते मिलते हैं। हाँ, ओके, चलो, thank you, love love.